ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ವಿಶೇಷ ಗೀತೆ. ಹ್ಞೂ ಯಾವುದಿರಬಹುದು? ಬೇಸಿಗೆ ಕಾಲ ಹತ್ರ ಬಂತು, ಬಿಸಿಲು ಜಾಸ್ತಿ ಆಗ್ತಾ ಇದೆ, ತಣ್ಣಗೆ ಮಡಿಕೆ ನೀರು ಕುಡಿಬೇಕು ಅಂತ ಅನಿಸತ್ತೆ ಅಲ್ವಾ? ಈಗ ಮಡಿಕೆ ಕಥೆ ಕೇಳಿದರೆ ಹೇಗಿರುತ್ತೆ? ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ತರಬೇತಿ ನೀಡಿದವರು ಶ್ರೀಮತಿ ಯಶೋಧ ಪಿ ಆರ್, ಬೆಂಗಳೂರು. ಹಾಡಿದ್ದು ಬಾಲಕ ಶಿವಾಂಶ್ ಪ್ರಶಾಂತ್, ಬೆಂಗಳೂರು. ಈ ಬಾಲಕನಿಗೆ ಪ್ರೋತ್ಸಾಹ ಕೊಟ್ಟಿದ್ದು ತಾಯಿ ಶ್ರೀಮತಿ ವಿದ್ಯಾ, ತಂದೆ ಶ್ರೀ ಪ್ರಶಾಂತ್, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್, ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ಮಡಿಕೆಯನ್ನು ಮಣ್ಣಿಂದ ಕುಡಿಕೆಯನ್ನು ಮಾಡುವನು, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ. ಅಡಿಗಳಲ್ಲಿ ತುಳಿಯುತ್ತ ಕಡೆಗದನು ಮಿದಿಯುತ್ತ ಸುಡುತಿಹನು ಕುಂಬಾರ ಬೆಂಕಿಯಲ್ಲಿ, ಸುಡುತಿಹನು ಕುಂಬಾರ ಬೆಂಕಿಯಲ್ಲಿ. ಮಡಿಕೆಯನ್ನು ಮಣ್ಣಿಂದ ಕುಡಿಕೆಯನ್ನು ಮಾಡುವನು, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ. ಅಷ್ಟದಶ ದಿಕ್ಕಿಂದ ಕಷ್ಟದಲ್ಲಿ ತಂದಿಹನು ಮುಷ್ಟಿಯಲ್ಲಿ ಮಣ್ಣನ್ನು ಕುಂಬಾರನು. ಅಷ್ಟದಶ ದಿಕ್ಕಿಂದ ಕಷ್ಟದಲ್ಲಿ ತಂದಿಹನು ಮುಷ್ಟಿಯಲ್ಲಿ ಮಣ್ಣನ್ನು ಕುಂಬಾರನು. ಇಷ್ಟವಿಹ ಕಾಯಕದಿ ಶಿಷ್ಟತೆಯ ತೋರುತ್ತಲಿ ನಿಷ್ಠೆಯಲ್ಲಿ ಮಡಿಕೆಗಳ ಮಾಡುತಿಹನು. ಇಷ್ಟವಿಹ ಕಾಯಕದಿ ಶಿಷ್ಟತೆಯ ತೋರುತ್ತಲಿ ನಿಷ್ಠೆಯಲ್ಲಿ ಮಡಿಕೆಗಳ ಮಾಡುತಿಹನು. ಮಡಿಕೆಯನ್ನು ಮಣ್ಣಿಂದ ಕುಡಿಕೆಯನ್ನು ಮಾಡುವನು, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ. ಅರವಿಯನು ಮಾಡಲಿಕ್ಕೆ ತಿರುಗಿಸುತ್ತ ಚಕ್ರವನ್ನು ಸರಸರನೆ ಮಾದರಿಯ ಮಾಡುತ್ತಿರುವ. ಅರವಿಯನು ಮಾಡಲಿಕ್ಕೆ ತಿರುಗಿಸುತ್ತ ಚಕ್ರವನ್ನು ಸರಸರನೆ ಮಾದರಿಯ ಮಾಡುತ್ತಿರುವ. ಗಿರಿಗಿರನೆ ಸುತ್ತುವುದು ಕರಗಳಲ್ಲಿ ಹುಟ್ಟುವುದು ವರವೆಂದು ಕುಂಬಾರ ಹೇಳುತ್ತಿರುವ. ಗಿರಿಗಿರನೆ ಸುತ್ತುವುದು ಕರಗಳಲ್ಲಿ ಹುಟ್ಟುವುದು ವರವೆಂದು ಕುಂಬಾರ ಹೇಳುತ್ತಿರುವ. ಮಡಿಕೆಯನ್ನು ಮಣ್ಣಿಂದ ಕುಡಿಕೆಯನ್ನು ಮಾಡುವನು, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ, ಗಡಿಗೆಯನ್ನು ಕೂಡಿಡುತ್ತ ಗೂಡಿನಲ್ಲಿ.
ಆರಾಣೆ ಬೆಲೆಯಂತೆ ಮೂರಾಣೆ ಕರವಂತೆ ಯಾರೇಕೆ ಕೇಳುವರು ಕರವನದಕೆ. ಆರಾಣೆ ಬೆಲೆಯಂತೆ ಮೂರಾಣೆ ಕರವಂತೆ ಯಾರೇಕೆ ಕೇಳುವರು ಕರವನದಕೆ. ದೂರೇಕೆ ಹೇಳುವರು ಜೋರೇಕೆ ಮಾಡುವರು ಯಾರೇಕೆ ಕೊಡಬೇಕು ಸುಂಕವದಕೆ. ದೂರೇಕೆ ಹೇಳುವರು ಜೋರೇಕೆ ಮಾಡುವರು ಯಾರೇಕೆ ಕೊಡಬೇಕು ಸುಂಕವದಕೆ. ಮಡಿಕೆಯನು ಮಣ್ಣಿಂದ ಕುಡಿಕೆಯನು ಮಾಡುವನು ಗಡಿಗೆಯನು ಕೂಡಿಡುತ್ತ ಗೂಡಿನಲ್ಲಿ. ಅಡಿಗಳಲ್ಲಿ ತುಳಿಯುತ್ತ ಕಡೆಗದನು ಮಿದಿಯುತ್ತ ಸುಡುತಿಹನು ಕುಂಬಾರ ಬೆಂಕಿಯಲ್ಲಿ. ಸುಡುತಿಹನು ಕುಂಬಾರ ಬೆಂಕಿಯಲ್ಲಿ. ಮಡಿಕೆಯನು ಮಣ್ಣಿಂದ ಕುಡಿಕೆಯನು ಮಾಡುವನು ಗಡಿಗೆಯನು ಕೂಡಿಡುತ್ತ ಗೂಡಿನಲ್ಲಿ. ಗಡಿಗೆಯನು ಕೂಡಿಡುತ್ತ ಗೂಡಿನಲ್ಲಿ. ಗಡಿಗೆಯನು ಕೂಡಿಡುತ್ತ ಗೂಡಿನಲ್ಲಿ.